ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಸ್ನೇಹಿತರೆ, ಈ ವರ್ಷದ KSET ಪರೀಕ್ಷೆಯ ತಾತ್ಕಾಲಿಕ ಸ್ಕೋರ್ ಪಟ್ಟಿ, ಪ್ರೊವಿಷನಲ್ ಸ್ಕೋರ್ ಲಿಸ್ಟ್ ಅನ್ನ ಈಗಾಗಲೇ ಪ್ರಕಟ ಮಾಡಲಾಗಿದೆ. ನೀವೆಲ್ಲರೂ ಕೂಡ ನೋಡಿರ್ತೀರಾ. ಸೊ ನೀವು ಗಳಿಸಿರುವಂತಹ ಅಂಕಗಳ ಬಗ್ಗೆ ನಿಮ್ಗೆ ಸ್ಪಷ್ಟವಾಗಿ ತಿಳಿದಿರುತ್ತೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ನಿಮ್ದು ಫೈನಲ್ ಸ್ಕೋರ್ ಲಿಸ್ಟ್ ಕೂಡ ರಿಲೀಸ್ ಆಗಬಹುದು. ಸೊ ಆಲ್ಮೋಸ್ಟ್ ಈಗ ಏನು ರಿಲೀಸ್ ಆಗಿದೆ ಪ್ರೊವಿಷನಲ್ ಸ್ಕೋರ್ ಲಿಸ್ಟ್, ಅದೇ ಫೈನಲ್ ಆಗುತ್ತೆ. Ninety nine point nine percent ಇದೇ ಫೈನಲ್ ಆಗುತ್ತೆ. ಸೊ ಯಾರೆಲ್ಲ ಚೇಂಜ್ ಆಗ್ಬೋದು ಅಂತ ಹೇಳಿದ್ರೆ, ಯಾರೆಲ್ಲ ಅಬ್ಜೆಕ್ಷನ್ ಹಾಕ್ತಾರೆ, ಸೂಕ್ತವಾದಂತಹ ವಿವರಗಳನ್ನ ಒದಗಿಸಿ ಸೂಕ್ತವಾದಂತಹ ಕಾರಣಗಳನ್ನ ಇಟ್ಟು ಏನೋ ತಪ್ಪಾಗಿದೆ ಇದರ ಬಗ್ಗೆ ಅಬ್ಜೆಕ್ಷನ್ ಅನ್ನ ಹಾಕುವಂತವರಿಗೆ ಮಾತ್ರ, ಅಂತಹ ಅಭ್ಯರ್ಥಿಗಳಿಗೆ ಮಾತ್ರ ಇಲ್ಲಿ ಸ್ಕೋರ್ ಅಲ್ಲಿ ಚೇಂಜಸ್ ಆಗುವಂತ ಸಾಧ್ಯತೆ ಇದೆ. ಉಳಿದೆಲ್ಲವರಿಗೂ ಕೂಡ ಈಗ ಬಂದಿರುವಂತದ್ದೇ ಫೈನಲ್ ಆಗಿರುತ್ತೆ, ಏನೂ ಚೇಂಜಸ್ ಆಗಲ್ಲ. ಸೊ ಹಾಗಾಗಿ ಈ ಒಂದು KSET ಪರೀಕ್ಷೆಯಲ್ಲಿ ಯಾವ ಮಾನದಂಡದ ಆಧಾರದ ಮೇಲೆ ಫಲಿತಾಂಶವನ್ನ ಪ್ರಕಟ ಮಾಡಲಾಗ್ತದೆ, ಫಲಿತಾಂಶವನ್ನ ಪ್ರಕಟ ಮಾಡುವಂತ ಸಂದರ್ಭದಲ್ಲಿ ಯಾವೆಲ್ಲ ಕ್ರೈಟೇರಿಯಾವನ್ನ ಅಭ್ಯರ್ಥಿಗಳು ಫುಲ್ಫಿಲ್ ಮಾಡಬೇಕು, ಸೊ ಹಾಗೇನೆ ಕಟ್ ಆಫ್ ಅನ್ನ ನಾವು ಈ ಹಂತದಲ್ಲಿ ಕ್ಯಾಲ್ಕುಲೇಟ್ ಮಾಡಬಹುದಾ, ಸಾಧ್ಯ ಇದ್ರೆ ಅದು ಎಷ್ಟು ಸಮಂಜಸ ಆಗುತ್ತೆ ಕಟ್ ಆಫ್ ಅನ್ನ ಕ್ಯಾಲ್ಕುಲೇಟ್ ಮಾಡುವಂತದ್ದು. ಸೊ ಎಲ್ಲದರ ಬಗ್ಗೆ ಕೂಡ ನಾನು ಒಂದಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ KSET ಪರೀಕ್ಷೆ ಒಟ್ಟು ನಲವತ್ತೊಂದು ವಿಷಯಗಳಲ್ಲಿ ನಡೆದಿದೆ. ಈ KSET ಪರೀಕ್ಷೆಗೆ ಹಾಜರಾದಂತಹ ಒಟ್ಟು ಅಭ್ಯರ್ಥಿಗಳಲ್ಲಿ ಶೇಕಡಾ ಆರು ಜನರನ್ನ ಮಾತ್ರ ಈ ಎಲಿಜಿಬಿಲಿಟಿಗೆ ಕನ್ಸಿಡರ್ ಮಾಡ್ತಾರೆ. ಅಷ್ಟು ಜನರಿಗೆ, ಶೇಕಡಾ ಆರು ಜನರಿಗೆ KSET eligibility certificate ಅನ್ನ ಕೊಡ್ತಾರೆ. ಈ ವರ್ಷದಿಂದ ಈ ಸರ್ಟಿಫಿಕೇಟ್ ಅಂತ ಹೇಳಿದ್ದಾರೆ, ಅಂದ್ರೆ ಡಿಜಿಟಲ್ ರೂಪದ ಸರ್ಟಿಫಿಕೇಟ್. ಸೊ ಮೊದಲು ಮೈಸೂರು ಯೂನಿವರ್ಸಿಟಿ ನಡೆಸ್ತಾ ಇದ್ದಂತ ಸಂದರ್ಭದಲ್ಲಿ ಫಿಸಿಕಲ್ ಸರ್ಟಿಫಿಕೇಟ್ ಬರ್ತಿತ್ತು. ಬಟ್ ಈ ವರ್ಷದಿಂದ ನಾವು ಈ ಸರ್ಟಿಫಿಕೇಟ್ ಅಥವಾ ಡಿಜಿಟಲ್ ಸರ್ಟಿಫಿಕೇಟ್ ನಾವು ಕೊಡ್ತೇವೆ ಅಂತೇಳಿ KEA ಕಡೆಯಿಂದ ಈಗಾಗಲೇ ಹೇಳಲಾಗಿದೆ. ಸೊ ಹಲವಾರು ಅಭ್ಯರ್ಥಿಗಳು ಕಟ್ ಆಫ್ ನ ಬಗ್ಗೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಯನ್ನ ಕೇಳಿದ್ರು. ಕಟ್ ಆಫ್ ಯಾವ ತರ ನಿಲ್ಬಹುದು, ಕಟ್ ಆಫ್ ನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡಿ ಸರ್ ಅಂತ ಹೇಳಿ ಕೇಳಿದ್ರು. ಸೊ ಹಾಗಾಗಿ ಕಟ್ ಆಫ್ ನ ಬಗ್ಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡಿರ್ಬೋದು, ಕಟ್ ಆಫ್ ಅಷ್ಟು ನಿಲ್ಬಹುದು ಇಷ್ಟು ನಿಲ್ಬಹುದು ಅಂತ ಹೇಳ್ತಿದ್ದಾರೆ. ಸೊ ಇವರೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಕಳೆದ ಎರಡು ಮೂರು ವರ್ಷಗಳ ಏನು ಕಟ್ ಆಫ್ ನ ಟ್ರೆಂಡ್ ಏನಿದೆ ಅದನ್ನ ತಗೊಂಡು ಅದಕ್ಕೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಆಡ್ ಮಾಡಿ ಸೊ ಅದು ಇಷ್ಟಕ್ಕೆ ನಿಲ್ಬಹುದು, ಸೊ ಇಷ್ಟಕ್ಕೆ ನಿಲ್ಬಹುದು ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ಕೆಲವೊಂದು ವಿಷಯಗಳಲ್ಲಿ ಅದು ಕರೆಕ್ಟ್ ಕೂಡ ಆಗ್ಬಹುದು. ಸೊ ಅದು ಎಷ್ಟು ಜೆನ್ಯೂನ್ ಅಂತ ಇರುವಂತದ್ದು, ಎಷ್ಟು ಜೆನ್ಯೂನ್ ನೈಜವಾಗಿರ್ತದೆ, ಸೊ ಅದಕ್ಕೆ ಏನು ಲಾಜಿಕ್ ಇದೆ ಅಂತ ಹೇಳಿ ನಾವು ಯೋಚನೆಯನ್ನ ಮಾಡಬೇಕು. ಸೊ ನಾನು ಹೇಳೋ ಪ್ರಕಾರ ಕಟ್ ಆಫ್ ಅನ್ನ ಈ ಕ್ಷಣದಲ್ಲಿ ಕೂಡ ನಾವು ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾನಲ್ಲ, ಈ KSET ಪರೀಕ್ಷೆಯನ್ನು ನಡೆಸುವಂತಹ ಏನು ಪರೀಕ್ಷಾ ಪ್ರಾಧಿಕಾರ ಇದೆ KEA, ಅವರಿಗೆ ಕೂಡ ಸ್ಪಷ್ಟವಾಗಿ ಎಲ್ಲಾ ಸ್ಟ್ಯಾಟಿಸ್ಟಿಕ್ಸ್ ಗಳನ್ನ ಗಮನಿಸದೆ ಅವರಿಗೆ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ನಿಮ್ಗೆ ಮುಂದಕ್ಕೆ ನೋಡ್ತಾ ಹೋದಾಗೆ ಯಾವ ಕಾರಣಕ್ಕೆ ನಾವು ಕಟ್ ಆಫ್ ಅನ್ನ ಇಲ್ಲಿ ನಮ್ಗೆ ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಏನಿದ್ರು ಅದು ಫೈನಲ್ ರಿಸಲ್ಟ್ ಬಂದ ನಂತರನೇ ಗೊತ್ತಾಗ್ಬೇಕಷ್ಟೇ ಕಟ್ ಆಫ್ ಅನ್ನೋಂಥದ್ದು. ಸೊ ಕಟ್ ನಾನ್ ಕೂಡ ಕಟ್ ಆಫ್ ಅನ್ನ ಇಲ್ಲಿ ಹೇಳ್ಬೋದು, ಸೊ ಅಷ್ಟು ನಿಲ್ಬೋದು ಇಷ್ಟು ನಿಲ್ಬೋದು ಅಂತ ಹೇಳಿ. ಸೊ ಬಟ್ ಅದಕ್ಕೆ ಯಾವುದೇ ಲಾಜಿಕ್ ಇರೋದಿಲ್ಲ.
KSET ಪರೀಕ್ಷೆಯ ಫಲಿತಾಂಶ ಪ್ರಕಟಣೆಯ ವಿಧಾನ ಯಾವ ತರ ಇದೆ, ಯಾವ ತರ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ, ಎಷ್ಟು ಜನರಿಗೆ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ ಅನ್ನೋದರ ಬಗ್ಗೆ. ಸೊ ನೋಡಿ, KSET ಫಲಿತ ಸೊ ನೋಡಿ KSET ಪರೀಕ್ಷೆಯ ಫಲಿತಾಂಶ ಪ್ರಕಟಣೆಗೆ ಯು ಜಿ ಸಿ ನೆಟ್ಗೆ ಏನು ನಿಯಮವನ್ನ ಅನುಸರಿಸಲಾಗ್ತದೆ, ಅದೇ ನಿಯಮವನ್ನ KSET ಗೆ ಕೂಡ ಇಲ್ಲಿ ಅನುಸರಿಸಲಾಗ್ತದೆ. Qualifying criteria for U G C NET to be implemented for KSET also is as per U G C guidelines. U G ಸಿಯ ಗೈಡ್ಲೈನ್ಸ್ ನ ಪ್ರಕಾರ ಯು ಜಿ ಸಿ ನೆಟ್ ಗೆ ಯಾವ ತರ ಈ ಫಲಿತಾಂಶ ಪ್ರಕಟಣೆಗೆ ಮಾನದಂಡವನ್ನ ಅನುಸರಿಸಲಾಗ್ತದೆ, ಅದೇ ಮಾನದಂಡವನ್ನ ಇಲ್ಲಿ KSET ಆಗಿರ್ಬೋದು, ಎಲ್ಲಾ ಸ್ಟೇಟ್ಗಳು ನಡೆಸುವಂತಹ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಗೆ ಇಲ್ಲಿ ಅನುಸರಣೆ ಮಾಡಲಾಗ್ತದೆ. ಸೊ ಇಲ್ಲಿ ನಮ್ಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ KSET ಪರೀಕ್ಷೆಗೆ ಹಾಜರಾದಂತಹ ಒಟ್ಟು ಆರು ಶೇಕಡ ಅಭ್ಯರ್ಥಿಗಳಿಗೆ ಇಲ್ಲಿ KSET ಸರ್ಟಿಫಿಕೇಟ್ ಅನ್ನ ಅವಾರ್ಡ್ ಮಾಡ್ತಾರೆ. ಸೊ ಇಲ್ಲಿ ನೋಡಿ, ಈ ವರ್ಷದ ಒಂದು ನಂಬರ್ಸ್ ಅನ್ನು ನಾವು ತೆಗೆದುಕೊಳ್ಳಿದ್ರೆ ಇಲ್ಲಿ KSET ಪರೀಕ್ಷೆಗೆ ಒಟ್ಟು ಒಂದು ಲಕ್ಷದ ಹದಿನೇಳು ಸಾವಿರ ಜನ ಅಪ್ಲೈ ಮಾಡಿದ್ರು. ಸೊ ಒಂದು ಸಾವಿರದ ಹದಿನೇಳು ಸಾವಿರ ಜನರಲ್ಲಿ ಪರೀಕ್ಷೆಗೆ ಹಾಜರಾದಂತವರು ತೊಂಬತ್ತೈದು ಸಾವಿರದ ಇನ್ನೂರ ಒಂದು ಜನ ಮಾತ್ರ. ಸೊ ಇಷ್ಟು ಜನ ಮಾತ್ರ. ಸೊ ಈಗ ತೊಂಬತ್ತೈದು ಸಾವಿರದ ಇನ್ನೂರ ಒಂದರಲ್ಲಿ ಆರು ಶೇಕಡ ಜನರಿಗೆ ಮಾತ್ರ ಇಲ್ಲಿ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ. ಅಂದ್ರೆ ಐದು ಸಾವಿರದ ಏಳ್ನೂರ ಹನ್ನೆರಡು ಜನ ಈ ವರ್ಷ ಕ್ವಾಲಿಫೈ ಆಗ್ತಾರೆ KSET ಪರೀಕ್ಷೆಯಲ್ಲಿ. ಇಷ್ಟು ಜನರಿಗೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಇರ್ತದೆ, ಐದು ಸಾವಿರದ ಏಳ್ನೂರ ಹನ್ನೆರಡು. ಸೊ ಈ ಎಲಿಜಿಬಿಲಿಟಿಯನ್ನ ಯಾವ ತರ ನಿರ್ಧಾರ ಮಾಡಲಾಗ್ತದೆ, ಇದಕ್ಕೆ ಏನೆಲ್ಲ ಕ್ಯಾಲ್ಕುಲೇಷನ್ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿ ಆ, ತಿಳಿಯುವಂತಹ ಪ್ರಯತ್ನವನ್ನ ಮಾಡೋಣ. ಸೊ ನೋಡಿ, KSET ಪರೀಕ್ಷೆಯಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ನೀವೆಲ್ಲರೂ ಕೂಡ ಬರ್ದಿರ್ತೀರಿ ಎರಡು ಪತ್ರಿಕೆಗಳು, paper one and paper two. Paper one ಅಲ್ಲಿ ಹಂಡ್ರೆಡ್ ಮಾರ್ಕ್ಸ್, ಪೇಪರ್ ಟೂ ಅಲ್ಲಿ ಟೂ ಹಂಡ್ರೆಡ್ ಮಾರ್ಕ್ಸ್, ಒಟ್ಟು ಮುನ್ನೂರು ಅಂಕಗಳಿಗೆ KSET ಪರೀಕ್ಷೆ ನಡೆದಿರುತ್ತೆ. ಎರಡು ಪತ್ರಿಕೆಗಳು ಕಂಪಲ್ಸರಿ ಆಗಿತ್ತು. ಸೊ ಈಗ ಈ KSET ಪರೀಕ್ಷೆಯಲ್ಲಿ ಅರ್ಹತೆಯನ್ನ ಗಳಿಸಬೇಕಿದ್ರೆ ಒಟ್ಟು ಎರಡು ಹಂತಗಳನ್ನ ಮಾಡ್ತಾರೆ, ಎರಡು ಹಂತಗಳಲ್ಲಿ ಕನ್ಸಿಡರ್ ಅನ್ನು ಮಾಡ್ತಾರೆ. ಸೊ ಮೊದಲ ಹಂತ ಏನು? ಮಿನಿಮಮ್ ಪಾಸಿಂಗ್ ಕ್ರೈಟೇರಿಯಾವನ್ನ ಫುಲ್ಫಿಲ್ ಮಾಡುವಂತದ್ದು. ಸೊ ಆ ಮಿನಿಮಮ್ ಪಾಸಿಂಗ್ ಕ್ರೈಟೇರಿಯಾ ಯಾವ ತರ ಇರಬೇಕು ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಜನರಲ್ ಕೆಟಗರಿಯವರು forty percent aggregate marks in all the two papers taken together, ಎರಡೂ ಪತ್ರಿಕೆಗಳು ಸೇರಿ ಕನಿಷ್ಠ ನಲವತ್ತು ಶೇಕಡ ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ರೆ ರ್ಯಾಂಕಿಂಗ್ ಗೆ ಕನ್ಸಿಡರ್ ಮಾಡ್ತಾರೆ, ಎಲಿಜಿಬಿಲಿಟಿಗೆ ಕನ್ಸಿಡರ್ ಮಾಡ್ತಾರೆ. ಸೊ ಆಗೋದು ಬಿಡುದು ಸೆಕೆಂಡರಿ. ಸೊ ಅವ್ರು ಆ ರ್ಯಾಂಕ್ ಲಿಸ್ಟ್ ನ ಒಳಗಡೆ ಇದ್ರೆ, ಹೈಯೆಸ್ಟ್ ಸ್ಕೋರ್ ಲಿಸ್ಟ್ ನ ಒಳಗಡೆ ಇದ್ರೆ ಅವರು ಎಲಿಜಿಬಲ್ ಆಗ್ತಾರೆ. ಸೊ ಇವರನ್ನ ಕನ್ಸಿಡರ್ ಮಾಡ್ತಾರೆ, ರ್ಯಾಂಕಿಂಗ್ ಗೆ ಕನ್ಸಿಡರ್ ಮಾಡ್ತಾರೆ. So in case below forty percent aggregate marks ಅನ್ನ ತೆಗೆದ್ರೆ, ಎರಡೂ ಪತ್ರಿಕೆಗಳು ಸೇರಿ ಬಿಲೋ ಫೋರ್ಟಿ ಪರ್ಸೆಂಟ್ ಮಾರ್ಕ್ ಇದ್ರೆ ಜನರಲ್ ಕೆಟಗರಿಯವರಿಗೆ ನಿಮ್ಮನ್ನ ಇಲ್ಲಿಂದಲೇ ಹೊರ ಹಾಕ್ತಾರೆ, ನಿಮ್ಮನ್ನ ರ್ಯಾಂಕಿಂಗ್ ಗೆ ಕನ್ಸಿಡರ್ ಮಾಡುವುದಿಲ್ಲ, ಎಲಿಜಿಬಿಲಿಟಿಯನ್ನು ಕೊಡೋದು ಬಿಡಿ, ರ್ಯಾಂಕಿಂಗ್ ಗೆ ಕನ್ಸಿಡರ್ ಮಾಡುವುದಿಲ್ಲ. ಸೊ ಇಲ್ಲಿಂದ ನೀವು ಎಲಿಮಿನೇಟ್ ಆಗ್ತೀರಿ. ಸೊ ಹಾಗೇನೆ ಇಲ್ಲಿ S C, S T category one, category two A, two B, three A, three B, P W D and transgender ಅಭ್ಯರ್ಥಿಗಳಿಗೆ, ಅದರ್ ದ್ಯಾನ್ ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ aggregate thirty five percent marks ಬೇಕು in all the two papers taken together. ಎರಡೂ ಪತ್ರಿಕೆಗಳು ಸೇರಿ ಒಟ್ಟಾಗಿ ನಿಮಗೆ ಮೂವತ್ತೈದು ಶೇಕಡ ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ರೆ ನಿಮ್ಮನ್ನ ಎಲಿಜಿಬಿಲಿಟಿ ರ್ಯಾಂಕಿಂಗ್ ಕನ್ಸಿಡರ್ ಮಾಡ್ತಾರೆ. ಇದು ಮಿನಿಮಮ್ ಕ್ರೈಟೀರಿಯಾ. ಸೊ ಇಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳು ಸೊ ಈಗ ಎಷ್ಟು ಅಂಕಗಳನ್ನ ಗಳಿಸಿರಬೇಕು ಮಿನಿಮಮ್ ಅಂತ ಹೇಳಿದ್ರೆ, ಒಟ್ಟು ಮುನ್ನೂರು ಅಂಕಗಳಿಗೆ ಪರೀಕ್ಷೆ ಅಲ್ವಾ? ಮುನ್ನೂರು ಅಂಕಗಳಲ್ಲಿ ಶೇಕಡ ನಲವತ್ತು ಅಂತ ಹೇಳಿದ್ರೆ ನೂರ ಇಪ್ಪತ್ತು ಅಂಕಗಳನ್ನ ಗಳಿಸಿರಬೇಕು ಎರಡು ಪತ್ರಿಕೆಗಳು ಸೇರಿ, ಪತ್ರಿಕೆ ಒನ್ ಅಂಡ್ ಪತ್ರಿಕೆ ಎರಡು ಎರಡು ಸೇರಿ. ಸೊ ಹಾಗೇನೆ ಇಲ್ಲಿ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು, other than general merit candidates ಗಳು ಶೇಕಡ ಮೂವತ್ತೈದು ಅಂತ ಹೇಳಿದ್ರೆ ನೂರ ಐದು ಅಂಕಗಳನ್ನು ಗಳಿಸಿರ್ಬೇಕು. ಇಂಥವರನ್ನ ಮಿನಿಮಮ್ ಎಲಿಜಿಬಿಲಿಟಿಯನ್ನ ಫುಲ್ಫಿಲ್ ಮಾಡಿದ ಕ್ಯಾಂಡಿಡೇಟ್ಸ್ ಗಳು ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಇವರನ್ನ ರ್ಯಾಂಕಿಂಗ್ ಕನ್ಸಿಡರ್ ಮಾಡ್ತಾರೆ. ಸೊ ನಿಮ್ಮ ರ್ಯಾಂಕ್ ಸಿಗುದು ಬಿಡುದು ಅದು ಹೈಯೆಸ್ಟ್ ಸ್ಕೋರ್ ನ ಮೇಲೆ ಡಿಪೆಂಡ್, ಅದು ಸೆಕೆಂಡರಿ. ಸೊ ಇದು ಫಸ್ಟ್ ಸ್ಟೆಪ್. ಸೊ ಈ ತರ ಮಾಡ್ತಾರೆ. ಈಗಾಗಲೇ ನಾನು ಹೇಳಿದಾಗೆ ಒಟ್ಟು ಆರು ಶೇಕಡ ಅಭ್ಯರ್ಥಿಗಳನ್ನ, ಪರೀಕ್ಷೆಗೆ ಹಾಜರಾದ ಆರು ಶೇಕಡ ಅಭ್ಯರ್ಥಿಗಳು, ಪ್ರತಿ ಸಬ್ಜೆಕ್ಟ್ ಅಲ್ಲಿ ಕೂಡ ಆರು ಶೇಕಡ ಅಭ್ಯರ್ಥಿಗಳು. ಫಾರ್ ಎಕ್ಸಾಂಪಲ್ ಕಾಮರ್ಸ್ ಅಲ್ಲಿ ಆರು ಶೇಕಡ ಅಭ್ಯರ್ಥಿಗಳು, ಕನ್ನಡದಲ್ಲಿ ಆರು ಶೇಕಡ ಅಭ್ಯರ್ಥಿಗಳು, ಇಂಗ್ಲಿಷ್ ನಲ್ಲಿ ಆರು ಶೇಕಡ ಅಭ್ಯರ್ಥಿಗಳು, ಕೆಮಿಕಲ್ ಸೈನ್ಸ್ ಅಲ್ಲಿ ಆರು ಶೇಕಡ ಅಭ್ಯರ್ಥಿಗಳು. ಸೊ ಈ ತರ ಎಲ್ಲ ಸಬ್ಜೆಕ್ಟ್ ಗಳಲ್ಲಿ ಕೂಡ ಪ್ರತಿಯೊಂದು ಸಬ್ಜೆಕ್ಟ್ ನಲವತ್ತೊಂದು ಸಬ್ಜೆಕ್ಟ್ ಅಲ್ಲಿ ಕೂಡ ಒಟ್ಟು ಆರು ಶೇಕಡ ಅಭ್ಯರ್ಥಿಗಳ ಸಂಖ್ಯೆಗೆ ಅದನ್ನ ಮೀರದ ಹಾಗೆ ಆರು ಶೇಕಡ ಅಭ್ಯರ್ಥಿಗಳನ್ನ ಎಲಿಜಿಬಿಲಿಟಿ ಕನ್ಸಿಡರ್ ಮಾಡಿದ ಹೈಯೆಸ್ಟ್ ಆರು ಶೇಕಡ. ಸೊ ನೆಕ್ಸ್ಟ್ ನೋಡಿ, ಒದಗಿಸಲಾದ ಒಟ್ಟು ಸ್ಲಾಟ್ಗಳಲ್ಲಿ ಎರಡೂ ಪತ್ರಿಕೆಗಳಿಗೆ ಹಾಜರಾಗಬೇಕು. Paper one and paper two ಗೆ ಹಾಜರಾಗಬೇಕು. ಬರೀ paper one or paper two ಅನ್ನ ಬರೆದ್ರೆ ನಿಮ್ಮನ್ನ ಕನ್ಸಿಡರ್ ಮಾಡುದಿಲ್ಲ, ಅದನ್ನ ನಿಮ್ಮನ್ನ ನಿಮ್ಮನ್ನ not appeared ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಎಪಿಯರ್ಡ್ ಅಂತ ಕನ್ಸಿಡರ್ ಮಾಡಬೇಕಿದ್ರೆ ಎರಡು ಪತ್ರಿಕೆಗಳು ಹಾಜರಾಗಿರ್ಬೇಕು. ಆಲ್ಮೋಸ್ಟ್ ಎಲ್ಲರೂ ಕೂಡ ಹಾಜರಾಗಿರ್ತೀರಿ. ಸೊ ಇದಾದ ನಂತರ ಇದನ್ನ ಪೂರ್ಣಗೊಳಿಸಿದ ಅಭ್ಯರ್ಥಿಗಳ ಒಟ್ಟು ಅಂಕಗಳ ಆಧಾರದ ಮೇಲೆ ಅರ್ಹತಾ ಪಟ್ಟಿಯನ್ನ ವಿಷಯವಾರು ಮತ್ತು ಪ್ರವರ್ಗವಾರು ತಯಾರಿಸಲಾಗುತ್ತದೆ. Subject wise and category wise. ಕರ್ನಾಟಕದಲ್ಲಿ ಇರುವಂತಹ ವಿವಿಧ ಕೆಟಗರಿಗಳಿಗೆ ಇರುವಂತಹ ಮೀಸಲಾತಿ ನಿಯಮಕ್ಕೆ ಅನುಗುಣವಾಗಿ ನಿಮ್ಮ ಮೆರಿಟ್ ಲಿಸ್ಟ್ ಅನ್ನ ತಯಾರು ಮಾಡಲಾಗ್ತದೆ. ಇಲ್ಲೊಂದು ಸೂತ್ರ ಇದೆ, ಫಾರ್ಮುಲಾ ಇದೆ. Number of slots in a subject for general merit candidates. ಇಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ ಒಂದು ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದಾರೆ. ಯಾವ ತರ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ ನಾವು ನಂಬರ್ ಆಫ್ ಸ್ಲಾಟ್ಸ್ ಗಳನ್ನ ನಾವು ಕೌಂಟ್ ಮಾಡ್ತೇವೆ, ನಂಬರ್ ಆಫ್ ಸ್ಲಾಟ್ಸ್ ಗಳನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ತೇವೆ ಅಂತೇಳಿ ಇದಕ್ಕೆ ಫಾರ್ಮುಲಾ ಇದೆ. ಸೊ ಇಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಒಂದು ಎಕ್ಸಾಂಪಲ್ ಅನ್ನು ಕೊಟ್ಟಿರುವಂತದ್ದು, ಉಳಿದ ಕ್ಯಾಟಗರಿ ಕೂಡ ಇದೇ ಸೇಮ್ ಆಗಿರುವಂತದ್ದು. ಸೊ ಇದಕ್ಕೆ formula number of slots in a subject for general merit candidates is equal to number of general candidates who have secured forty percent or more marks in aggregate in the subject. ಅಂದ್ರೆ ಪರ್ಟಿಕ್ಯುಲರ್ ಸಬ್ಜೆಕ್ಟ್, ನಾವು ಯಾವ ಸಬ್ಜೆಕ್ಟ್ ನ ಮೇಲೆ ನಂಬರ್ ಆಫ್ ಸ್ಲಾಟ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಹೋಗ್ತೇವೆ. ಕಾಮರ್ಸ್ ಆದ್ರೆ ಕಾಮರ್ಸ್, ಫಿಸಿಕಲ್ ಸೈನ್ಸ್ ಆದ್ರೆ ಫಿಸಿಕಲ್ ಸೈನ್ಸ್, ಕೆಮಿಕಲ್ ಸೈನ್ಸ್ ಆದ್ರೆ ಕೆಮಿಕಲ್ ಸೈನ್ಸ್ ಅಥವಾ ಉಳಿದ ಸಬ್ಜೆಕ್ಟ್ಗಳು, divided by total number of general candidate who have scored forty percent or above marks in aggregate over all the subjects into total number of slots available under general category. So ಈ ತರ ಒಂದು ಫಾರ್ಮುಲಾವನ್ನ ಬಳಸಿ ಇದನ್ನ ಕ್ಯಾಲ್ಕುಲೇಟ್ ಮಾಡಲಾಗ್ತದೆ, number of slots in each subject. So so ಈ ಫಾರ್ಮುಲಾವನ್ನು ನೋಡಿದ್ರೆ ನಿಮಗೆ ಒಂದಷ್ಟು ಕಾಂಪ್ಲೆಕ್ಸ್ ಅಂತ ಅನಿಸಬಹುದು, ಬಟ್ ಒಂದು ಎಕ್ಸಾಂಪಲ್ ನಾವು ತಗೊಂಡು ನೋಡಿದಾಗ ನಿಮಗೆ ಈಸಿ ಆಗ್ತದೆ. ಸೊ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ ನೋಡಿ. ಸೊ ನಾವು ಇಲ್ಲಿ ಒಂದು ಕಾಮರ್ಸ್ ಸಬ್ಜೆಕ್ಟ್ ಗೆ ನಾವು ಕನ್ಸಿಡರ್ ಮಾಡಿದ್ದೇವೆ. ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸ್ಟ್ಯಾಟಿಸ್ಟಿಕ್ಸ್ ಅನ್ನು ತಗೊಂಡು, ಡಾಟಾವನ್ನು ತಗೊಂಡು ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೇವೆ. ನೋಡಿ, ಈ ವರ್ಷದ KSET ಪರೀಕ್ಷೆಗೆ ಒಟ್ಟು ಒಂದು ಲಕ್ಷದ ಹದಿನೇಳು ಸಾವಿರ ಜನ ಅರ್ಜಿಯನ್ನ ಸಲ್ಲಿಸಿದ್ರು. ಸೊ ಅರ್ಜಿ ಸಲ್ಲಿಸುವವರು ಎಲ್ಲರೂ ಕೂಡ ಪರೀಕ್ಷೆಗೆ ಹಾಜರಾಗ್ತಾರಾ? ಇಲ್ಲ. ಸೊ ಅದರಲ್ಲಿ ಪರೀಕ್ಷೆಗೆ ಹಾಜರಾದಂತವರು ತೊಂಬತ್ತೈದು ಸಾವಿರದ ಇನ್ನೂರ ಒಂದು ಜನ, ತೊಂಬತ್ತೈದು ಸಾವಿರದ ಇನ್ನೂರ ಒಂದು ಆ, ಇಷ್ಟು ಜನ ಪರೀಕ್ಷೆಗೆ ಹಾಜರಾದ್ರು, ಎರಡು ಪತ್ರಿಕೆಗಳನ್ನು ಬರೆದು ಪರೀಕ್ಷೆಗೆ ಹಾಜರಾದ್ರು. ಸೊ ಅದರಲ್ಲಿ ಐವತ್ತು ಸಾವಿರ ಜನ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಂತೇಳಿ ನಾವು ಒಂದು ಅಪ್ರಾಕ್ಸಿಮೇಷನ್ ಅನ್ನ ಮಾಡ್ಕೊಂಡ್ರೆ ಟೋಟಲ್ ಗಾಟ್ ಮಿನಿಮಮ್ ಎಲಿಜಿಬಿಲಿಟಿ, ಈಗ ತೊಂಬತ್ತೈದು ಸಾವಿರದ ಇನ್ನೂರ ಒಂದು ಜನ ಎಲ್ಲ ಬಿಟ್ಟು ಅದರಲ್ಲಿ ಎಲ್ಲ ಕೂಡ ಬರ್ತಾರೆ, general merit and non general merit, other than general merit candidates ಎಲ್ಲ ಕೂಡ ಬರ್ತಾರೆ. ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತವ್ರು S C, S T, O B C, P W D, transgender ಎಲ್ಲ ಕೂಡ ಬರ್ತಾರೆ. ಸೊ ಈ ತೊಂಬತ್ತೈದು ಸಾವಿರ ಜನರಲ್ಲಿ, ಸೊ ಈ ತೊಂಬತ್ತೈದು ಸಾವಿರ ಜನರಲ್ಲಿ ಇಲ್ಲಿ total candidates got minimum eligibility. Minimum eligibility ಅಂತ ಹೇಳಿದ್ರೆ ಈಗ forty percent or above or category ಅವರಿಗೆ thirty five percent or above, ಈ ಮಿನಿಮಮ್ ಎಲಿಜಿಬಿಲಿಟಿಯನ್ನು ಗಳಿಸಿದಂತಹವರು ಎಪ್ಪತ್ತೈದು ಸಾವಿರ ಜನ ಅಂತೇಳಿ ನಾವು ಒಂದು ಅಪ್ರಾಕ್ಸಿಮೇಷನ್ ಅನ್ನ ಮಾಡ್ಕೊಂಡ್ರೆ, ಸೊ ಈಗ ಈ ಎಪ್ಪತ್ತೈದು ಸಾವಿರ ಜನರಲ್ಲಿ ಏನು ಮಿನಿಮಮ್ ಎಲಿಜಿಬಿಲಿಟಿಯನ್ನು ಗಳಿಸಿದ್ದಾರೆ, ಸೊ ಇದ್ರಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳೆಷ್ಟು, ಇದರಲ್ಲಿ ಒಂದು ನಲವತ್ತು ಸಾವಿರ ಇರಬಹುದು, ನಲವತ್ತು ಸಾವಿರ ಇರಬಹುದು ಅಂತೇಳಿ ನಾವು ಒಂದು ಅಂದಾಜನ್ನು ಮಾಡ್ಕೊಂಡ್ರೆ total eligible candidates under G M category is forty thousand if you assume. So ಈಗ KSET ಪರೀಕ್ಷೆಯಲ್ಲಿ ಒಟ್ಟು ಆರು ಶೇಕಡ ಜನರಿಗೆ, ಪರೀಕ್ಷೆಗೆ ಹಾಜರಾದ ಆರು ಶೇಕಡ ಜನರಿಗೆ ಮಾತ್ರ ಇಲ್ಲಿ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ. ಸೊ ನಾವು ಜನರಲ್ ಕೆಟಗರಿಗೆ ಕನ್ಸಿಡರ್ ಮಾಡೋದ್ರಿಂದ ನೋಡಿ, ಟೋಟಲ್ ಜಿ ಎಂ ಎಪ್ಪಿಯರ್ಡ್ ಎಷ್ಟು? ಐವತ್ತು ಸಾವಿರ, ಹಾಜರಾದಂತ ಐವತ್ತು ಸಾವಿರ, ಐವತ್ತು ಸಾವಿರದ ಆರು ಶೇಕಡ, ಅದರಲ್ಲಿ ಆರು ಶೇಕಡ ಜನರಿಗೆ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ. ಅಂದ್ರೆ six percent of fifty thousand ಅಂತ ಹೇಳಿದ್ರೆ ಮೂವತ್ತು ಸಾವಿರ, ಮೂವತ್ತು ಸಾವಿರ ಜನ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಕ್ಯಾಂಡಿಡೇಟ್ಸ್ ಅಲ್ಲಿ ಎಲಿಜಿಬಲ್ ಅಂತ ಹೇಳಿ ನಾವೊಂದು ಅಪ್ರಾಕ್ಸಿಮೇಷನ್ ಮಾಡಬಹುದು. ಸೊ ನೆಕ್ಸ್ಟ್ ನಾವು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ, ಸೊ ಯಾಕೆಂತ ಹೇಳಿದ್ರೆ ನಾವು ಇಷ್ಟು, ಯಾಕಂತ ಹೇಳಿದ್ರೆ ಈ ಫಾರ್ಮುಲಾಕ್ಕೆ ಸಬ್ಸ್ಟಿಟ್ಯೂಟ್ ಮಾಡೋಕೆ ಬೇಕಾಗಿ ಇಷ್ಟೆಲ್ಲ ನಾವು ಇಲ್ಲಿ ಡಾಟಾವನ್ನ ನಾವು ಕಲೆಕ್ಷನ್ ಮಾಡಿರುವಂತದ್ದು ನೋಡಿ. ಸೊ ನೆಕ್ಸ್ಟ್ ನಾವು ಪರ್ಟಿಕ್ಯುಲರ್ ಆಗಿ ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ ಗೆ ಸಂಬಂಧಪಟ್ಟ ಹಾಗೆ ನಂಬರ್ ಆಫ್ ಸ್ಲಾಟ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಬೇಕಿದ್ರೆ, ಸೊ ಈಗ ಕಾಮರ್ಸ್ ಸಬ್ಜೆಕ್ಟ್ ಅನ್ನ ತಗೊಂಡಿರುವಂತದ್ದು. ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಈ ವರ್ಷ ಹೆಚ್ಚಿನ ಸಂಖ್ಯೆಯ ಅಭ್ಯರ್ಥಿಗಳು ಪರೀಕ್ಷೆಯನ್ನ ಬರೆದಿದ್ದಾರೆ. ಕಾಮರ್ಸ್ ಸಬ್ಜೆಕ್ಟ್ ಅಲ್ಲೇ ಬರೆದಿರುವಂತದ್ದು. ಒಟ್ಟು ಹದಿನಾರು ಸಾವಿರ ಜನ ಕಾಮರ್ಸ್ ಅಲ್ಲಿ ಪರೀಕ್ಷೆಗೆ ಅಪ್ಲೈ ಮಾಡಿದ್ರು. ಸೊ ಅದ್ರಲ್ಲಿ ಎಲ್ರು ಕೂಡ ಬಂದ್ರ? ಎಲ್ರು ಕೂಡ ಬರಲಿಲ್ಲ. ಹದಿನಾಲ್ಕು ಸಾವಿರದ ನೂರ ಎಪ್ಪತ್ತೆಂಟು ಜನ. ಕಾಮರ್ಸ್ ನ ಪ್ರೊವಿಷನಲ್ ಸ್ಕೋರ್ ಲಿಸ್ಟ್ ಅನ್ನ ನೋಡಿದಾಗ ಈ ಸೀರಿಯಲ್ ನಂಬರ್ ಅನ್ನು ಗಮನಿಸಬಹುದು. ಲಾಸ್ಟ್ ಸೀರಿಯಲ್ ನಂಬರ್ ಹದಿನಾಲ್ಕು ಸಾವಿರದ ನೂರ ಎಪ್ಪತ್ತೆಂಟು. ಅಂದ್ರೆ ಇಷ್ಟು ಜನ ಪರೀಕ್ಷೆಗೆ ಹಾಜರಾಗಿದ್ದಾರೆ. ಸೊ ಈ ಹದಿನಾಲ್ಕು ಸಾವಿರದ ನೂರ ಎಪ್ಪತ್ತೆಂಟು ಕ್ಯಾಂಡಿಡೇಟ್ಸ್ ಗಳಲ್ಲಿ ಮಿನಿಮಮ್ ಎಲಿಜಿಬಿಲಿಟಿಯನ್ನು ಗಳಿಸಿದಂತವರು, total number of candidates who got minimum eligibility is approximately eight thousand if assume. So ಎಂಟು ಸಾವಿರ ಅಂತ ಹೇಳಿ ನಾವು ಪರಿಗಣನೆಯನ್ನ ಮಾಡುದಿದ್ರೆ ಈ ಹದಿನಾಲ್ಕು ಸಾವಿರದ ನೂರ ಎಪ್ಪತ್ತೆಂಟರಲ್ಲಿ ಎಂಟು ಸಾವಿರ ಜನ ಮಾತ್ರ ಎಲಿಜಿಬಿಲಿಟಿಯನ್ನು ಗಳಿಸಿದ್ರು, ಮಿನಿಮಮ್ ಎಲಿಜಿಬಿಲಿಟಿಯನ್ನು ಗಳಿಸಿದ್ರು. Forty percent or above or thirty five percent or above ಈ ತರ ಮಿನಿಮಮ್ ಎಲಿಜಿಬಿಲಿಟಿಯನ್ನು ಗಳಿಸಿದ್ರು. ಹಾಗೇನೆ total number of eligible candidates who comes under G M category, ಈ ಎಂಟು ಸಾವಿರ ಜನರು ಏನು ಎಲಿಜಿಬಿಲಿಟಿಯನ್ನ ಗಳಿಸಿದ್ರು, ಮಿನಿಮಮ್ ಎಲಿಜಿಬಿಲಿಟಿಯನ್ನ. ಸೊ ಈ ಎಂಟು ಸಾವಿರದಲ್ಲಿ ಐದು ಸಾವಿರ ಜನ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳು ಅಂತೇಳಿ ನಾವು ಕನ್ಸಿಡರ್ ಮಾಡಿದ್ರೆ, ಸೊ ಈಗ ಈ ಫಾರ್ಮುಲಾಕ್ಕೆ ಎಲ್ಲವನ್ನು ಕೂಡ ನಾವು ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗ್ಬೇಕು. So number of slots in a subject ಅಂತ ಹೇಳಿದ್ರೆ ನಾವು ಕಾಮರ್ಸ್ ಅನ್ನು ತೆಗೆದುಕೊಂಡಿರುವಂತದ್ದು. ಇಲ್ಲಿ ಕೆಟಗರಿ ಜನರಲ್ ಮೆರಿಟ್, ಕಾಮರ್ಸ್ ಅಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ ಎಷ್ಟು ಸ್ಲಾಟ್ಸ್ ಗಳು ಬರ್ತವೆ. ಸೊ ಈ ಫಾರ್ಮುಲಾ ಪ್ರಕಾರ number of number of general candidates who have secured forty percent or more marks in aggregate in the subject. In the subject ಅಂದ್ರೆ ನಾವು ಪರ್ಟಿಕ್ಯುಲರ್ ಆಗಿ ಒಂದು ಸಬ್ಜೆಕ್ಟ್ ಅಲ್ಲಿ ಕನ್ಸಿಡರ್ ಮಾಡೋದು ಕಾಮರ್ಸ್ ಅಲ್ಲಿ. ಅಂದ್ರೆ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳು ಎಷ್ಟು ಜನ ಗಳಿಸಿದ್ದಾರೆ? ಐದು ಸಾವಿರ ಜನ ಮಿನಿಮಮ್ ಎಲಿಜಿಬಿಲಿಟಿಯನ್ನ ಗಳಿಸಿದ್ದಾರೆ. So divided by total number of general candidates who have scored forty percent or more marks in aggregate over all the subject. ಒಟ್ಟು ನಲವತ್ತೊಂದು ವಿಷಯಗಳು, ಎಲ್ಲಾ ವಿಷಯಗಳು ಸೇರಿ ಅದರಲ್ಲಿ ಎಷ್ಟು ಜನ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳು ಎಲಿಜಿಬಿಲಿಟಿಯನ್ನು ಗಳಿಸಿದ್ದಾರೆ? ಎಷ್ಟು ಇಲ್ಲಿರುವಂತದ್ದು ನೋಡಿ, forty thousand into total number of slots available under general category. So ನಾವು six percent of fifty thousand ಅನ್ನು ಮಾಡ್ಕೊಂಡಿದ್ದೇವೆ. ಟೋಟಲ್ ನಂಬರ್ ಸ್ಲಾಟ್ ಇರುವುದೊಂದಿಷ್ಟು ಮೂರು ಸಾವಿರ. ಸೊ ಮೂರು ಸಾವಿರ. ಸೊ ಇದನ್ನ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗಿ. ಸೊ ಎಷ್ಟು ಬಂತು? ಮುನ್ನೂರ ಎಪ್ಪತ್ತ ಐದು. ಸೊ ಮುನ್ನೂರ ಎಪ್ಪತ್ತೈದು ಸ್ಲಾಟ್ಸ್ ಗಳು ಅವೈಲೇಬಲ್ ಇದೆ. ಯಾವ್ದ್ರಲ್ಲಿ? ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ. ಸೊ ಮುನ್ನೂರ ಎಪ್ಪತ್ತೈದು ಜನರಿಗೆ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ. ಸೊ ಇದು ಒಂದು ನಾವು ಅಪ್ರಾಕ್ಸಿಮೇಷನ್ ಅನ್ನ ಮಾಡ್ಕೊಂಡಿರುವಂತದ್ದು ಅಪ್ರಾಕ್ಸಿಮೇಟ್ಲಿ. ಸೊ ಇದೇ ತರ ನೀವು ಬೇರೆ ಸಬ್ಜೆಕ್ಟ್ ಗಳಿಗೆ ಕೂಡ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಟೂ ಎ ಆಗಿರ್ಬೋದು, ಟೂ ಬಿ ಆಗಿರ್ಬೋದು. ಸೊ ಹಾಗೆ ಬೇರೆ ಬೇರೆ ಎಲ್ಲ ಕೆಟಗರಿ ಕೂಡ ನೀವು ಕ್ಯಾಲ್ಕುಲೇಷನ್ ಅನ್ನ ಮಾಡ್ಕೊಳ್ಬಹುದು. ಸೊ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಕರ್ನಾಟಕದಲ್ಲಿ ಈಗ ಚಾಲ್ತಿಯಲ್ಲಿ ಇರುವಂತಹ ಮೀಸಲಾತಿ ನಿಯಮಕ್ಕೆ ಅನುಗುಣವಾಗಿ, ಅಂದ್ರೆ ವಿವಿಧ ವರ್ಗವಾರು ಮೀಸಲಾತಿ, ಈಗ S C S T category one, two A, two B, three A, three B ಎಲ್ಲ ಕೆಟಗರಿಗಳಿಗೆ ಕರ್ನಾಟಕದಲ್ಲಿ ಎಷ್ಟು ಮೀಸಲಾತಿ ಪ್ರಮಾಣ ಇದೆ ಅದಕ್ಕೆ ಅನುಗುಣವಾಗಿ ನಿಮ್ಮ ಅರ್ಹತಾ ಪಟ್ಟಿಯನ್ನ ತಯಾರು ಮಾಡ್ತಾರೆ. ಸೊ ನಮ್ಮ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರಕ್ಕಿಂತ ಮುಂಚೆ ಯಾವ ತರ ವರ್ಗವಾರು ಮೀಸಲಾತಿ ಇತ್ತಂತ ನೋಡಿದ್ರೆ, ಸೊ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ ಫಿಫ್ಟಿ ಪರ್ಸೆಂಟ್ ಇತ್ತು, ಎಸ್ ಸಿ ಅವರಿಗೆ ಹದಿನೈದು ಶೇಕಡ. ಸೊ ಇದೀಗ ಹದಿನೇಳು ಶೇಕಡ ಆಗಿದೆ, ಎರಡು ಪರ್ಸೆಂಟ್ ಇನ್ಕ್ರೀಸ್ ಮಾಡಿ ಹದಿನೇಳು ಶೇಕಡ ಆಗಿದೆ. ಹಾಗೇನೆ ಎಸ್ ಟಿ ಅವರಿಗೆ ಮೂರು ಪರ್ಸೆಂಟ್ ರಿಸರ್ವೇಶನ್ ಇತ್ತು, ಬಟ್ ಇದೀಗ ಏಳು ಪರ್ಸೆಂಟ್ ಆಗಿದೆ. ಸೊ ಹಾಗೇನೆ ಕೆಟಗರಿ ಒನ್ ಗೆ ಫೋರ್ ಪರ್ಸೆಂಟ್, ಟೂ ಎ ಗೆ ಫಿಫ್ಟೀನ್ ಪರ್ಸೆಂಟ್, ಟೂ ಬಿ ಗೆ ಫೋರ್ ಪರ್ಸೆಂಟ್ ಇತ್ತು. ಸೊ ಅದು ಸ್ವಲ್ಪ ಇಶ್ಯೂ ಇದೆ, ಮುಸ್ಲಿಂ ಮೀಸಲಾತಿಯನ್ನು ಸ್ವಲ್ಪ ವೇರಿಯೇಷನ್ ಮಾಡಿ ಸ್ವಲ್ಪ ಅದು ಇಶ್ಯೂ ಕೋರ್ಟ್ ಅಲ್ಲಿ ಕೂಡ ಇದೆ. ಸೊ ಈಗ ನಾನು ಹೇಳ್ತಿರೋದು before two thousand twenty three ಯಾವ ತರ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ಕಾಯ್ದೆಯನ್ನ, ಮೀಸಲಾತಿ ತಿದ್ದುಪಡಿ ಕಾಯ್ದೆಯನ್ನ ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಿರುವಂತದ್ದು. ಸೊ ಅದು ಹೊಸ ಸರ್ಕಾರ ಬಂದ ನಂತರ ಸ್ವಲ್ಪ ಆ, ಚರ್ಚೆಯಲ್ಲಿ ಇದೆ. ಸೊ ಏನೇ ಇರ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮುಂತ ಮುಂಚೆ ಏನಿತ್ತು, ಸೊ ಅದನ್ನೇ ನಾನು ಇಲ್ಲಿ ಕೊಡ್ತಿದ್ದೇನೆ ನೋಡಿ. ಸೊ ತ್ರೀ ಎಗೆ ಫೋರ್ ಪರ್ಸೆಂಟ್ ಇತ್ತು, ತ್ರೀ ಬಿಗೆ ಫೈವ್ ಪರ್ಸೆಂಟ್ ರಿಸರ್ವೇಶನ್ ಇತ್ತು. ಸೊ ನೆಕ್ಸ್ಟ್ ಏನ್ ಮಾಡ್ತಾರೆ, ಸೊ ನೆಕ್ಸ್ಟ್ ಈ ಒಂದು ಮೀಸಲಾತಿ ನಿಯಮದ ಪ್ರಕಾರ ನಿಮ್ಮನ್ನ ಸೆಲೆಕ್ಷನ್ ಅನ್ನ ಮಾಡ್ತಾರೆ ನೋಡಿ. ಸೊ ಕಾಮರ್ಸ್ ವಿಷಯದಲ್ಲಿ ಒಟ್ಟು ಮುನ್ನೂರ ಎಪ್ಪತ್ತೈದು ಸ್ಲಾಟ್ಸ್ ಗಳಿದಾವೆ. ಯಾರಿಗೆ? ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ. ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ ಮುನ್ನೂರ ಎಪ್ಪತ್ತೈದು ಸ್ಲಾಟ್ಸ್ ಗಳಿದಾವೆ. ಈಗ ಕರ್ನಾಟಕದ ಮೀಸಲಾತಿ ನಿಯಮದ ಪ್ರಕಾರ ಜನರಲ್ ಮೆರಿಟ್ ನವರಿಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕೊಡಬೇಕು, ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕೊಡಬೇಕು. ಸೊ ಈಗ three seventy five seats general merit seats ಅಲ್ಲಿ ಫಿಫ್ಟಿ ಪರ್ಸೆಂಟ್ ಯಾರಿಗೆ ಕೊಡ್ತಾರೆ? ಜನರಲ್ ಮೆರಿಟ್ ನವರಿಗೆ ಕೊಡಬೇಕು ಮೀಸಲಾತಿ ನಿಯಮದ ಪ್ರಕಾರ. For example general merit candidates ಗಳಿಗೆ ಒಂದು ಫಿಫ್ಟಿ ಫೈವ್ ಪರ್ಸೆಂಟ್ ಯಾವುದೇ ಒಂದು ಸಬ್ಜೆಕ್ಟ್ ಅಲ್ಲಿ, ಪರ್ಟಿಕ್ಯುಲರ್ ಕಾಮರ್ಸ್ ಆಗಿರಲಿ, ಅದರಲ್ಲಿ ನಿಗದಿ ಮಾಡಿದ್ದಾರೆ ಅನ್ಕೊಳ್ಳಿ. ಸೊ ಈಗ ಫಿಫ್ಟಿ ಫೈವ್ ಪರ್ಸೆಂಟ್ ತೆಗೆದಂತವರು ಕ್ವಾಲಿಫೈ ಆಗ್ತಾರೆ. ಸೊ ಇದೇ ಪ್ರಕಾರ ಈ ಎಸ್ ಸಿ, ಎಸ್ ಟಿ, ಬೇರೆ ಬೇರೆ ಎಲ್ಲ ಕೆಟಗರಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಕೂಡ ಒಂದು ವೇಳೆ ಐವತ್ತೈದು ಶೇಕಡ ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಿದ್ರೆ ಇವರನ್ನ ಕೂಡ ಇಲ್ಲಿ ಜನರಲ್ ಮೆರಿಟ್ ಅಲ್ಲಿ ಕನ್ಸಿಡರ್ ಮಾಡ್ತಾರೆ. ಜನರಲ್ ಮೆರಿಟ್ ಅಲ್ಲಿ ಇವರು ಕೂಡ ಬರ್ತಾರೆ. ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತವ್ರು ಕೂಡ ಜನರಲ್ ಮೆರಿಟ್ ಅಲ್ಲಿ ಬರ್ತಾರೆ. ಸೊ ಹಾಗೇನೆ ಸೊ ಇಲ್ಲಿ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತವ್ರು ಜನರಲ್ ಮೆರಿಟ್ ಅಲ್ಲಿ ಬಂದಾಗ ಈ ಕೆಟಗರಿಯಲ್ಲಿ ವೇಕೆನ್ಸಿ ಉಳಿತದೆ ನೋಡಿ, ಅಲ್ಲಿ ಅಲ್ಲಿ ಸ್ಲಾಟ್ಸ್ ಗಳು ಖಾಲಿ ಉಳಿತವೆ. ಸೊ ಆ ಖಾಲಿ ಸ್ಥಾನವನ್ನ ಈ ಕೆಟಗರಿಯಲ್ಲಿ ಇರುವಂತಹ ಅಭ್ಯರ್ಥಿಗಳನ್ನ ಫಿಲ್ ಮಾಡ್ಲಿಕೊಳ್ಳಲಾಗ್ತದೆ. ಸೊ ಈ ತರ ರಿಸರ್ವೇಶನ್ ಮ್ಯಾಟ್ರಿಕ್ಸ್ ನ ಪ್ರಕಾರ ಇಲ್ಲಿ ಒಂದು ಕಟ್ ಆಫ್ ಅನ್ನ ನಿಗದಿ ಮಾಡಲಾಗ್ತದೆ. ಸೊ ಇನ್ ಕೇಸ್ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತವ್ರು ಕೂಡ ಜನರಲ್ ಮೆರಿಟ್ ಗೆ ಸಂಬಂಧಪಟ್ಟ ಕಟ್ ಆಫ್ ಅನ್ನ ಹೊಂದಿದ್ರೆ, ಅಷ್ಟು ಕಟ್ ಆಫ್ ಅನ್ನ ಹೊಂದಿದ್ರೆ ಅವರೆಲ್ಲವರನ್ನು ಕೂಡ ಜನರಲ್ ಮೆರಿಟ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗೇನೆ ಕೆಟಗರಿ ವೈಸ್ ರಿಸರ್ವೇಶನ್ ಪ್ರಕಾರ ಇಲ್ಲಿ ಕಟ್ ಆಫ್ ಅನ್ನ ನಿಗದಿ ಮಾಡುವಂತದ್ದು. ಎಲ್ಲದಕ್ಕೂ ಕೂಡ ಇಲ್ಲಿ ಸ್ಲಾಟ್ಸ್ ಅನ್ನ ಈ ಒಂದು ಫಾರ್ಮುಲಾದ ಪ್ರಕಾರ, ನಾನು ಈಗಾಗಲೇ ಹೇಳಿದಂತಹ ಫಾರ್ಮುಲಾದ ಪ್ರಕಾರ ಕ್ಯಾಲ್ಕುಲೇಟ್ ಅನ್ನ ಮಾಡ್ತಾರೆ. ಸೊ ಈ ತರ ಕ್ಯಾಲ್ಕುಲೇಟ್ ಮಾಡಿ ಪ್ರತಿಯೊಂದು ಕೆಟಗರಿ ಕೂಡ ಕಟ್ ಆಫ್ ಅನ್ನ ನಿಗದಿ ಮಾಡಲಾಗ್ತದೆ. ಸೊ ಹಾಗಾಗಿ ನಿಮಗೆ ಎಲ್ಲರೂ ಕೂಡ ಗೊತ್ತಾಗಿರ್ಬೋದು, ಸೊ ಯಾಕೆ ನಾವು ಕಟ್ ಆಫ್ ಅನ್ನ ಈ ಕ್ಷಣದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಸೊ ಎಕ್ಸಾಕ್ಟ್ ಆದಂತಹ ಡಾಟಾ ನಮಗೆ ಸಿಗುದಿಲ್ಲ. ಸೊ ಅದು ಪರೀಕ್ಷಾ ಪ್ರಾಧಿಕಾರಕ್ಕೆ ಮಾತ್ರ ಸಿಗುತ್ತೆ. ಸೊ ಎಕ್ಸಾಕ್ಟ್ ಆದಂತಹ ಡಾಟಾ ಇಲ್ಲದೆ ನಾವು ಕಟ್ ಆಫ್ ಅನ್ನು ನಾವು ಅಷ್ಟು ನಿಲ್ಬಹುದು ಇಷ್ಟು ನಿಲ್ಬಹುದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಕಟ್ ಆಫ್ ಅನ್ನ ಎಕ್ಸಾಕ್ಟ್ ಆಗಿ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ನಾನು ಯಾವ ವಿಡಿಯೋದಲ್ಲಿ ಕೂಡ ಕಟ್ ಆಫ್ ಅನ್ನ ಇಷ್ಟೇ ನಿಲ್ಲುತ್ತೆ ಅಂತ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಸೊ ನಾನು ಇಲ್ಲಿ ಎಸಂಪ್ಷನ್ ಅನ್ನು ಮಾಡ್ಕೊಳ್ಳಿಕ್ಕೆ ನಾನು ತಯಾರಿಲ್ಲ. ಸೊ ಏನೇ ಹೇಳಿದ್ರು ಕೂಡ ಅದು ಸೈಂಟಿಫಿಕ್ ಆಗಿರಬೇಕು, ಹಾಗೇನೆ ಜೆನ್ಯೂನ್ ಆಗಿರಬೇಕು. ಸೊ ನಾನಿಲ್ಲಿ ಹೇಳಿರುವಂತಹ ಏನು ಕ್ಯಾಲ್ಕುಲೇಷನ್ ಪಾರ್ಟ್ ಏನಿದೆ ಎಲ್ರಿಗೂ ಕೂಡ ಆಲ್ಮೋಸ್ಟ್ ಅರ್ಥ ಆಗಿರ್ಬೋದು ಅನ್ಕೊಳ್ತೇನೆ.
ಸೊ ಇನ್ನು ಕೆಲವೇ ದಿನಗಳಲ್ಲಿ ಫಲಿತಾಂಶ ಕೂಡ ಪ್ರಕಟ ಆಗಬಹುದು. ಕಟ್ ಆಫ್ ನ ಬಗ್ಗೆ ಏನು ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡಿ. ಇದರ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. ಸಾಧ್ಯವಾದಷ್ಟು ಕಮೆಂಟ್ಸ್ ಗಳಿಗೆ ನಾವು ಉತ್ತರವನ್ನ ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ. Thank you, ನಮಸ್ತೆ.